ಸೊಪ್ಪು ತಿನ್ನುವವರಿಗೆ ಮುಪ್ಪಿಲ್ಲ. ಏ ನಡೀರತ್ತ. ಹಾಯ್ ಎಲ್ರಿಗೂ, ಇವತ್ತು ನಾನೊಂದು ಸ್ಪೆಷಲ್ ತೋರಿಸ್ತಾ ಇದ್ದೀನಿ ಬನ್ನಿ. ಇದು ಕೆರೆಯಲ್ಲಿ ಮಾತ್ರ ಬೆಳೆಯೋದು, ನಮ್ಮ ಮನೆ ಹತ್ರ ಬೆಳೆದಿದ್ದೀವಿ, ತೋರಿಸ್ತೀನಿ ಬನ್ನಿ. ತೋರಿಸು ನೋಡ್ಸಿ. ಇದು ಒಣಗಾನೆ ಸೊಪ್ಪು ಅಂತ ಬರೀ ಕೆರೆಯಲ್ಲಿ ಮಾತ್ರನೇ ಬೆಳೆಯೋದು ನೋಡಿ. ಇದು ಮನೆ ಹತ್ರ ಸ್ವಲ್ಪ ಬೀಜ ತಂದಾಕಿರೋದಕ್ಕೆ ಬೆಳೆದಿದೆ. ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಜಾಸ್ತಿ ಇದನ್ನೇ ಊಟ ಮಾಡ್ತಾ ಇದ್ದಿದ್ದು. ಜಾಸ್ತಿ ಸೊಪ್ಪಿನ ಸಾರನ್ನ ಬಸ್ಸಾರು ಮಾಡೋದಿದು. ಆಗ್ಬಿಟ್ಟು ಮತ್ತೆ ತೋರಿಸ್ತೀನಿ, ಯಾಕೆಂದರೆ ತುಂಬ ಕಣ್ಣಿಗೆ ಒಳ್ಳೇದಿದು ಸೊಪ್ಪು.
ಫ್ರೆಂಡ್ಸ್, ಎಷ್ಟು ಚೆನ್ನಾಗೈತೆ ಈ ಸೊಪ್ಪು ಬೇಯಿಸಿ.
ಹ್ಮ್ ಈ ಸೊಪ್ಪಿಂದ ಏನು ಪ್ರಯೋಜನ ಹೇಳಿ ಸರಿ?
ಈ ಸೊಪ್ಪಿಂದ ಪ್ರಯೋಜನ ಕಣ್ಕೊಳ್ಳೇದು, ಅನ್ಗೊನೆ ಸೊಪ್ಪು ಅಂತಾರೆ, ಆರೋಗ್ಯಕ್ಕೆ ಒಳ್ಳೆಯದು.
ಹ್ಞೂ ಹ್ಞೂ
ಆ ಕಾಲದಾಗ ಜಾಸ್ತಿ ಇದೇ ತಿಂತಿದ್ರು, ಇವಾಗ ಅದು ಎಲ್ಲೂ ಸಿಕ್ಕಲ್ಲ. ನಾವು ಮನೆ ಹತ್ರನೇ ಬೆಳೆದಿರೋದು.
ಹ್ಞೂ
ಬಸ್ಸಾರು ಮಾಡ್ಕೊಂಡು ಒಗ್ಗರಣೆ ಹಾಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಹ್ಞೂ
ಈ ಥರ ಸೊಪ್ಪೆಲ್ಲೂ ಸಿಕ್ಕಲ್ಲ ಇವಾಗ.
ಕೇಳಿಸ್ಕೊಂಡ್ರಲ್ಲ, ಕಣ್ಣಿಗೆಲ್ಲ ತುಂಬ ಒಳ್ಳೇದಿದೆ ಅಂತೇಳಿ. ಸರಿ, ಈಗ ಕಟ್ ಮಾಡಿರೋ ಅಂಥ ಸೊಪ್ಪನ್ನ ಒನ್ ಅವರು ನೆನೆಸಿಟ್ಬಿಡಿ, ನೀರು ಹಾಕಿ ಫುಲ್ಲಾಗಿ ನೆನೆಸಿಟ್ಬಿಡಿ. ಒನ್ ಅವರ್ ಆದಮೇಲೆ ಒಂದು ಐದರಿಂದ ಆರು ಸತಿ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ನೀಟಾಗಿ ವಾಶ್ ಮಾಡ್ಕೊಂಡಾದ್ಮೇಲೆ ಒಂದು ಕುಕ್ಕರ್ ತಗೊಂಡು ಈ ವಾಶ್ ಮಾಡಿರೋ ಸೊಪ್ಪೆಲ್ಲ ಕುಕ್ಕರ್ಗೆ ಹಾಕಿ ಎರಡು ಗ್ಲಾಸ್ ನೀರು ಹಾಕಿ ಅದಕ್ಕೆ ಒಂದು ಸ್ವಲ್ಪ ಕಲ್ಲುಪ್ಪು ಸೇರಿಸ್ಬಿಟ್ಟು ಎರಡು ವಿಸಿಲ್ ಮಾಡ್ಕೊಳ್ಳಿ. ಎರಡು ವಿಸಿಲ್ ಆಗಿದ ತಕ್ಷಣನೇ ಸೊಪ್ಪನ್ನ ಸಪ್ರೇಟ್ ಮಾಡಿಕೊಂಡು ಒಂದು ಬಾಣಲಿ ಇಟ್ಕೊಂಡು ಬಾಣಲಿಯಲ್ಲಿ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಕೊಳ್ಳಿ. ಸ್ವಲ್ಪ ಸಾಸಿವೆ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ, ನೀವು ಹಸಿಮೆಣ್ಸಿನ್ಕಾಯಿನೂ ಯೂಸ್ ಮಾಡ್ಬೋದು. ಸ್ವಲ್ಪ ಈರುಳ್ಳಿ, ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ಈರುಳ್ಳಿ ಹಾಕಿರೋದ್ರಿಂದ ಸ್ವಲ್ಪ ಪುಡಿ ಉಪ್ಪನ್ನ ಸೇರಿಸ್ಕೊಳ್ಳಿ. ಫ್ರೈ ಆಗಿದ ತಕ್ಷಣನೇ ಈ ಸೊಪ್ಪನ್ನ ಅದಕ್ಕೆ ಹಾಕಿ ಮಿಕ್ಸ್ ಮಾಡಿದ್ರೆ ರೆಡಿ ಆಯಿತು ನೋಡಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಎಲ್ರಿಗೂ.